ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಿದ್ದ ಐವತ್ತು ವರ್ಷದ ಪ್ರಕಾಶ್ ನನಗೆ ಗೊತ್ತಿಲ್ಲದೆ ಮೋಸ ಮಾಡಿ ಮದುವೆ ಮಾಡಿಕೊಂಡಿದ್ದ ಎಂದು ಹದಿನೆಂಟು ವರ್ಷದ ಕರಿಷ್ಮಾ ಹೇಳಿದ್ದಾಳೆ ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವಳು ನನ್ನ ಪೋಷಕರ ಕಣ್ತಪ್ಪಿಸಿ ಕರೆದುಕೊಂಡು ಹೋಗಿ ಮದುವೆಯಾಗಿದ್ದಾನೆ ಹುಬ್ಬಳ್ಳಿಯಿಂದ ಮಹಾರಾಷ್ಟ್ರದಲ್ಲಿರುವ ತನ್ನ ಕೊಲ್ಲಾಪುರದ ಅಜ್ಜಿ ಮನೆಗೆ ಹೋಗಿದ್ದೆ ಅಲ್ಲಿಗೆ ಬಂದು ನನ್ನ ಅಪಹರಣ ಮಾಡಿ ಒತ್ತಾಯಪೂರ್ವಕವಾಗಿ ಮದುವೆ ಮದುವೆಯಾಗಿದ್ದಾನೆ ಎಂದಳು ನಾನು ಕೋಲಾಪುರ್ನಾಗ ಹೋಗಿದ್ದೆ ಅಲ್ಲಿಂದ ನಾನು ಕಾಲ್ ಮಾಡಿ ನೋಡಿ ಅಲ್ಲೇ ನಾನು ಕಾಲ್ ಮಾಡಿ ಕಾಲ್ ಮಾಡಿ ನನ್ಗೆ ಕರೆದಾನ ಇಲ್ಲಿ ಬಾ ಹೋಟೆಲ್ಗೆ ಅಲ್ಲೇ ಕೋಲ್ಡ್ ಡ್ರಿಂಕ್ಸ್ ಕುಡಿಸಿ ನನಗೆ ಆ ಕೋಲ್ಡ್ ಡ್ರಿಂಕ್ಸ್ ನಾನು ಏನು ಹಾಕಿದ್ದು ಗೊತ್ತಿಲ್ಲ ಏನು ಪಾಯ್ಸನ್ ಹಾಕಿದ್ದ ನನ್ನ ಅವನು ಕೇಳ್ಕೊಂತ ಹೋಗಿದ್ದೆ ನಾನು ಅಲ್ಲಿಂದ ಹೋಗಿ ನನಗೆ ಬಸ್ನಾಗೆ ತೊಗೊಂಡು ಹೋಗಿದ್ದೆ ಎಲ್ಲೇ ಯಾ ಎದ್ರಾಗ ಹೋಗಿದ್ದ ಅದನ್ನು ಗೊತ್ತಿಲ್ಲ ತೊಗೊಂಡು ಹೋಗಿ ನನಗೆ ಒಂದು ರೂಮ್ನಾಗ ಇಟ್ಟಿದ್ದೆ ಆವಾಗ ನನಗೆ ಹೋಶ್ ಬಂತು ಬಂದ ಮೇಲೆ ನನ್ಗ ಕೇಳಿದಿ ನಾನು ಎಲ್ಲೇ ಬಂದಿನಿ ನಾನು ಯಾವ ಅದೀನಿ ಅಂದ್ರು ಕೇಳಿದ್ರೆ ಹೇಳಿಲ್ಲ ಮತ್ ಆಮೇಲೆ ಹೆಂಗ ಹೇಳ್ತೀನಿ ಹಂಗ ಕೇಳ ನಂತ ಮಾತು ಅಂತ ಹೇಳಿದ್ದ ಅವ್ನು ಆ ಪ್ರಕಾಶ್ ಅಂತ ಅವನ್ ನನ್ಗ ಧಮಕಿ ಕೊಟ್ಟಿದ್ದ ನಿಮ್ ಮಮ್ಮಿ ಡ್ಯಾಡಿಗೆ ಸಾಯಿಸ್ಬಿಡ್ತೀನಿ ನಿನ್ಗೂ ಸಾಯಿಸಿ ಬಿಡ್ತೀನಿ ನನ್ ಮಾತ್ ಕೇಳ ಹೋಗ್ ನೀನು ಇಲ್ಲಾಂದ್ರೆ ನಿನ್ಗ ನೋಡಿ ಏನ್ ಮಾಡ್ತೀನಿ ಅಂತ ಮುಂದೆ ಹಂಗೆ ಹೇಳಿ ಧಮ್ಕಿ ಸರ್ ಅದು ಮದ್ವೆ ಯಾವ ಊರಾಗ ಆಗಿದೆ ಅಂದ್ರೆ ಅದೂ ಗೊತ್ತಿಲ್ಲ ನನಗೆ ಕೇಳಿದರೂ ಹೇಳಿಲ್ಲ ನನಗೂ ಜಬರ್ದಸ್ತಿ ನನ್ನ ಜೊತೆ ಮದ್ವಿ ಮಾಡಿದ್ದ ಅಲ್ಲೇ ರೂಮ್ನಾಗ ಇಟ್ಟಿದ್ದ ಆಮೇಲೆ ನಮ್ಮ ಮಮ್ಮಿ ಡ್ಯಾಡಿ ನ್ಯೂಸ್ನಾಗ ಬಂದಿದ್ದ ಆವಾಗ ನಾನು ಆ ನ್ಯೂಸ್ ನನಗೆ ತೋರಿಸಿದ್ದ ಆಮೇಲೆ ಅಂದ ನಿಮ್ಮ ಮಮ್ಮಿ ನಿಮ್ಮ ಡ್ಯಾಡಿ ಅಂಗಡಿ ಇದು ಕೆಲಸ ಕಡೆ ಆದೀನಿ ಅಂತ ಹೇಳಿ ನನಗೆ ಧಮಕಿ ಕೊಟ್ಟಿದ್ದ ಅಲ್ಲೇ ಹೋಗಿ ನಿಮ್ಮ ಡ್ಯಾಡಿಗೆ ಸಾಯಿಸಿ ಬಿಡ್ತೀನಿ ಅಂತ ಹೇಳಿ ನನ್ಗೆ ಹಂಗೆ ಹೇಳಿದ್ದ ನಾನು ಎಂದಿನಿ ಅವ್ರು ಅಂದ ನನ್ಗೆ ಪ್ರಕಾಶ್ ಅವ್ರು ಅಂದಿದ್ದ ನನ್ನ ನಿನಗೆ ಪೊಲೀಸ್ ಸ್ಟೇಷನ್ ಕ ತಗೊಂಡು ಹೋಗ್ತೀನಿ ಅಲ್ಲಿ ಹೋಗಿ ನಿಮ್ಮ ಮಮ್ಮಿ ಡ್ಯಾಡಿ ಮೇಲೆ ಕಂಪ್ಲೇಂಟ್ ಅಂತ ಹೇಳಿದ್ದ ನಾನು ಆಯ್ತು ಬಿಡು ನಾನು ಕೊಡ್ತೀನಿ ಅಂತ ಹೇಳಿ ನಮ್ಮ ಮಮ್ಮಿ ಡ್ಯಾಡಿ ಸಪೋರ್ಟ್ನಾಗೆ ಬಂದಿದ್ದೆ ನಮ್ಮ ಮಮ್ಮಿ ಡ್ಯಾಡಿ ಬೇಕು ನನಗೆ ಎಜುಕೇಷನ್ ಬೇಕು ಇಂಥ ಇಂಥ ಕೆಲಸ ಅಂತ ನಾನು ಅವನ್ ಅವ್ನ ಇದ್ಯಾಡಿ ಅಂತ ಡ್ಯಾಡಿ ಅಂತ ಹೇಳಿ ನನ್ನ ಮೇಲೆ ಕಂಪ್ಲೇಂಟ್ ಹಾಕ್ಯಾರ ನಿಮ್ಮ ಮಮ್ಮಿ ಡ್ಯಾಡಿ ಹೋಗಿ ನಿಮ್ಮ ಮಮ್ಮಿ ಡ್ಯಾಡಿ ಮೇಲೆ ಕಂಪ್ಲೇಂಟ್ ಅಂತ ಹೇಳಿದ್ದೆ ಅವ್ನು ಮಾತ ಕೇಳಿ ಬಂದಿದ್ದೆ ಹಿಂಗೆ ಕೊಡ್ತೀನಿ ಸ್ಟೇಟ್ಮೆಂಟ್ ಹಂಗೆ ಕೊಡ್ತೀನಿ ಅಂತ ಹೇಳಿ ಬಂದಿದ್ದೆ ಮತ್ತೆ ಅವ್ನ್ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಹಂಗೆ ಹೇಳಿದ್ದ ಹಂಗೆ ಕೊಟ್ಟು ಟಾರ್ಚರ್ ಕೊಟ್ಟಿದ್ದ ಅದ ಬ್ಯಾಡ್ ನ್ಯೂಸ್ ತೋರ್ಸೋದು ಅಂತ ಹೇಳ್ತಾ ಕೆಲಸ ಮಾಡಿದ್ದ ನನ್ನ ಜೊತೆ ಮೊಬೈಲ್ ನಾಗ ಸೆಂಡಿಂಗ್ ಮಾಡೋದು ಕೆಲಸ ಕಂಪ್ಲೇಂಟ್ ಕೊಡ್ಬೇಕಂತ ನಾನೀಗ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅವ್ನಗ ಇದು ಎಫ್ಐಆರ್ ಮಾಡ್ಬೇಕು ನಾಯ್ ಬೇಕೀಗ ನನ್ಗೆ ನಾನು ಎಜುಕೇಶನ್ ಸ್ಪಾಯ್ಲ್ ಆಯ್ತಾ ನನ್ನ ಲೈಫ್ ಸ್ಪಾಯ್ಲ್ ಆಯ್ತಾ ಅವನ ಬಗ್ಗೆ ನನ್ಗ ತಲೆನಾಗಿ ಏನೇನ್ ಮಾಡಿದ್ದ ನನ್ಗ ಗೊತ್ತ ಸರ್ ನನ್ಗ ಅವನ್ ಏನ್ ಹಾಕಿದ್ದ ಜ್ಯೂಸ್ನಾಗ ಅದು ಗೊತ್ತಿಲ್ಲ ಅವ್ನು ಮಾತು ಕೇಳ್ಕೊಂತ ಹೋಗಿದ್ದೆ ಧಮಕಿ ಭಾಳ ಕೊಟ್ಟಿದ್ದ ಅವನು ಮತ್ತು ಆಮೇಲೆ ಅವ್ರ ಹೆಂತಿ ಬಂತು ನನಗೆ ಹೇಳಿದ್ದ ಅವನು ಹಿಂಗೆ ಅದನ್ ಹಂಗೆ ಅದನ್ ಅವಾಗ ನನಗೆ ಭರೋಸ ಆತ ಆ ಹೆಂತಿ ಜೊತೆ ಹೆಂಗೆ ಮಾಡಿದ್ದ ಹಂಗೆ ನನ್ನ ಜೊತಿನೂ ಮಾಡಿದ್ದ ಮತ್ತು ಎರಡು ಮೂರು ಹುಡುಗಿ ಹೆಂಗಲ್ಸ್ನೂ ಹಂಗೆ ಮಾಡಿದ್ದ ಅಂತ ನನಗೂ ಹೇಳಿದ್ದ ಅವನು ನಾನು ನಿನ್ನ ಜೊತಿನೂ ಹಂಗೆ ಮಾಡ್ತೀನಿ ಅಂತ ಹೇಳಿದ್ದ ನಾನು ಗಾಬರಿ ಹಾಕಿಬಿಟ್ಟು ನಾನು ಓಡ್ ಬಂದಿನ ಅಲ್ಲಿಂದ ರಾಜ್ ಹಿರೇಮಾಟ್ ಕೆ ಕನ್ನಡ ನ್ಯೂಸ್ ಬೆಳಗಾವಿ thank you